ಪುಲ್ವಾಮಾದಲ್ಲಿ ಉಗ್ರರು ನಡೆಸಿದಂಥ ದಾಳಿಗೆ 40 ಯೋಧರು ಹುತಾತ್ಮರಾಗಿದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಪ್ರಕರಣದ ತನಿಖೆಯನ್ನ NIAಗೆ ವಹಿಸಿದ್ದಾರೆ ಕೇಂದ್ರ ಗೃಹ ಸಚಿವಾಲಯದವರು ಅನ್ನೋದು ಗೊತ್ತಾಗ್ತಾ ಇದೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ, ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ಈಗ ಈ ಪ್ರಕರಣದ ತನಿಖೆ ನಡೆಸಬೇಕು ಅನ್ನುವಂಥ ಹೊಣೆಗಾರಿಕೆಯನ್ನ ನೀಡಲಾಗಿದೆ. ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಒಂದು FIR ದಾಖಲಿಸಬಹುದಾದಂಥ ಸಾಧ್ಯತೆ ಇದೆ. ಈಗ ಆಲ್ರೆಡಿ ಶ್ರೀನಗರದಲ್ಲಿ NIA ಬೀಡು ಬಿಟ್ಟಿದೆ ಕೂಡ. NIA ಹಾಗೆ FSL ತಂಡದಿಂದ ಪರಿಶೀಲನೆ ನಡೆಯುತ್ತೆ. ಪ್ರಮುಖವಾಗಿ ಈಗ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಬೇಕಾದಂಥ ಅನಿವಾರ್ಯತೆ ಇದೆ. ಯಾವ ಕಾರಣಕ್ಕಾಗಿ ಅಂತಂದ್ರೆ ಇದರಲ್ಲಿ ಪಾಕಿಸ್ತಾನದ ನಂಟು ಇದೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂಥ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಆ ನಂಟಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಆ ನಂಟೇನು, ಹೇಗೆ ಹೇಗೆ ಅದನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ, ಅಥವಾ ಈ ಟೈಮ್ನಲ್ಲಿ ನಮಗೆ ಸಿಕ್ಕಂಥ ಪುರಾವೆಗಳು ಏನು ಅನ್ನುವಂಥದ್ದನ್ನ ಪತ್ತೆ ಹಚ್ಚಬೇಕಾದಂಥ ಅನಿವಾರ್ಯತೆ ಇದೆ. ಈ ಕಾರಣಕ್ಕಾಗಿಯೇ NIA ತನಿಖೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಉಗ್ರರ ದಾಳಿ ಕುರಿತಂತೆ FIR ದಾಖಲಿಸಿದೆ NIA ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಶ್ರೀನಗರದಲ್ಲೇ ಬೀಡು ಬಿಟ್ಟಿದೆ NIA ತಂಡ. ಪ್ರತಿ ಇಂಚಿಂಚು ಮಾಹಿತಿಯನ್ನು ಅವರು ಕಲೆ ಹಾಕ್ತಾರೆ. ಆ ನಂತರದಲ್ಲಿ FSL ತಂಡ ಕೂಡ ಸ್ಥಳದಲ್ಲೇ ಇರುವಂಥ ಕಾರಣದಿಂದಾಗಿ, ಅವರು ಕೂಡ ಅದೇ ಘಟನೆ ನಡೆದಂಥ ಸ್ಥಳದಲ್ಲೇ ಬೀಡು ಬಿಟ್ಟಿರುವಂಥ ಕಾರಣದಿಂದಾಗಿ ಇಬ್ಬರು ಕೂಡ ಕೋಆರ್ಡಿನೇಟ್ ಮಾಡಿಕೊಂಡು ತನಿಖೆ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ದೇಶದ ಬೇರೆ ಬೇರೆ ಭಾಗದಲ್ಲಿ ಇಂಥ ದೊಡ್ಡ ದೊಡ್ಡ ಅಟ್ಯಾಕ್ ಆದಂಥ ಸಂದರ್ಭದಲ್ಲೂ ಕೂಡ NIA ಅದರ ಹೊಣೆ ಹೊತ್ತು ಆನಂತರ ಅದನ್ನು ಯಶಸ್ವಿಯಾಗಿ ಭೇದಿಸಿರುವಂಥ ಬಹಳಷ್ಟು ಉದಾಹರಣೆಗಳಿದೆ. ಈ ಕಾರಣಕ್ಕಾಗಿಯೇ ಈ ಪ್ರಕರಣವನ್ನು ಕೂಡ ಕೇಂದ್ರ ಗೃಹ ಸಚಿವಾಲಯ NIA ಹೆಗಲಿಗೆ ವಹಿಸಿದೆ. ಹರೀಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ಹರೀಶ್, ಈಗ NIAಗೆ ವಹಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ NIA ಇದಕ್ಕೆ ಸಂಬಂಧಪಟ್ಟಂತ ತನಿಖಾ ವಿಧಾನ ಇದೆಲ್ಲ ಹೇಗೆ ನಡೀಬಹುದು ಅನ್ನೋಂಥ ನಾವು ನಿರೀಕ್ಷೆ ಮಾಡಬಹುದಾಗಿದೆ ಹರೀಶ್. ಜೊತೆಗೆ NIA ಮುಂದಿರುವಂತಹ ಸವಾಲುಗಳು ಏನೇನು ಅಂತ.
ಹೌದು ಮಾಲ್ತೇಶ್, ಪುಲ್ವಾಮಾದಲ್ಲಿ ಆಗಿರ್ತಕ್ಕಂಥ ಯೋಧರ ಮೇಲಿನ ದಾಳಿ ಏನಿದೆ, ಇದು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಗೃಹ ಸಚಿವಾಲಯ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ಪ್ರಕರಣವನ್ನ ತನಿಖೆ ಮಾಡಬೇಕು ಅಂತ ಹೇಳಿ NIAಗೆ ಈಗ ತನಿಖೆಯ ನೇತೃತ್ವವನ್ನ ವಹಿಸಿರ್ತಕ್ಕಂಥದ್ದು. NIA ಮೇಲೆ ಈಗ ಸಾಕಷ್ಟು ಸವಾಲುಗಳಿದೆ. ಯಾಕಂತಂದ್ರೆ ಈಗಾಗ್ಲೇ ಯೋಧರಿಗಾಗ್ಲೇ ಮೂವರು ಉಗ್ರರನ್ನ ಏನು ಪುಲ್ವಾಮಾದ ಜಿಲ್ಲೆಯಲ್ಲಿ ತಂಗಿದ್ರು, ಅವರನ್ನ ಹೊಡೆದು ಉಳಿಸಲಾಗಿದೆ. ಇನ್ನ ನಂತರದ ತನಿಖೆಯ ಹಂತಗಳು ಅಂತಂದ್ರೆ ಇವರಿಗೆ ಸಪೋರ್ಟ್ ಮಾಡಿದವರು ಯಾರು ಅನ್ನುವಂತಹದ್ದು, ಮತ್ತೆ ಇವರ ಹಿಂದೆ ಯಾರ್ಯಾರಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಕೂಡ ತನಿಖೆ ನಡೆಯುತ್ತೆ. ಮುಖ್ಯವಾಗಿ ಪಾಕಿಸ್ತಾನದ ಮಿಲಿಟರಿಯು ಕೂಡ ಇದರ ಹಿಂದೆ ಕೈವಾಡ ಇದೆ, ISI ಕೂಡ ಇದರ ಹಿಂದೆ ಕೈವಾಡ ಇದೆ ಅನ್ನುವಂತಹದ್ದು ಕೂಡ ಈಗ ಸೇನಾ ಅಧಿಕಾರಿಗಳೀಗ ತಿಳಿಸಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ NIA ಮೇಲೆ ಸಾಕಷ್ಟು ಸವಾಲುಗಳು.
Okay okay, thank you.